ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಅನ್ವರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ವರ್ಷಗಳ ಹಿಂದೆಯಷ್ಟೇ ನಿರ್ಮಾಣಗೊಂಡ ಶಾಲಾ ಕೊಠಡಿ ಕುಸಿದಿದ್ದು, ಒಂದನೇ ತರಗತಿಯ ವಿದ್ಯಾರ್ಥಿ ಅರುಣ್ ತಲೆಗೆ ಗಂಭೀರ ಪೆಟ್ಟಾಗಿದೆ. ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅನ್ವರಿಗೆ ದಾಖಲಿಸಲಾಗಿದ್ದು, ಐದು ಹೊಲಿಗೆಗಳು ಬಿದ್ದಿವೆ.
ತಿರುಗು, ಈ ಕಡೆ ತಿರುಗು, ಆದ ಕಡೆ ತಿರುಗು.
ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು.
ಅದು ಯಾರು ಕಟ್ಟಿದ್ರು ಇದನ್ನ? ಯಾವ ಯೋಜನೆ?
ಮ್ಯಾಗ ತಗೋ ಹಂಗೆ.
ಅಲ್ಲಲ್ಲ, ಇಲಾಖೆ ಯಾವುದು? ಕೆ ಕೆ ಆರ್ ಡಿ ಹೌದು. ಯಾವ ಯಾರು ಕಟ್ಟಿದ್ರು ಅದನ್ನ?
ಕಟ್ಟಿಸಿದವರು ಯಾರು?
ಹೋ, ನೀ ನೀನ್ ನೀನ್ ನಾನು ಹೇಳೋದು ಬೇಡ, ಕಾಂಟ್ರಾಕ್ಟರ್ ಅವ್ರು ಬೇಡ. ಅದನ್ನ ಯಾವ ಇಂಜಿನಿಯರ್ ವಿಭಾಗ ಇರ್ತಲ್ಲ, ಕ ಏನು ಆ, ಜಿಲ್ಲಾ ಪಂಚಾಯತಿಯ ಏನು ಇವರು K K R D B. ಅಲ್ಲ ಅಲ್ಲ, ಈಗ ಎಲ್ಲೈತೆ ಅದು? ನೀ ಬಾ ಇಲ್ಲಿ, ಬಂದು ತೆಗೆದುಕೊಡೋದೆಲ್ಲ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದು.
ನೂತನವಾಗಿ ನಿರ್ಮಾಣಗೊಂಡ ಕಟ್ಟಡ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಈ ಘಟನೆಗೆ ಕಟ್ಟಡ ನಿರ್ಮಾಣದ ಗುತ್ತಿಗೆದಾರರು ಹಾಗೂ ಶಾಸಕರು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಕಾರಣ. ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು, ಗುತ್ತಿಗೆದಾರನ ಲೈಸೆನ್ಸ್ ರದ್ದಾಗಬೇಕು ಎಂದು ಎಸ್ಎಫ್ಐ ಒತ್ತಾಯಿಸಿದೆ.
ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನವರಿಯ ಶಾಲೆಯ ಏನು ನೂತನವಾಗಿ ಎರಡು ವರ್ಷದ ಹಿಂದೆ ನಿರ್ಮಾಣ ಆದಂಥ ಶಾಲೆ ಆ, ತರಗತಿಯಲ್ಲಿ ಏನು ನಡೀತಾ ಇರಬೇಕಾದ್ರೆ ವಿದ್ಯಾರ್ಥಿಯ ತಲೆ ಮೇಲೆ ಛತ್ತು ಇವತ್ತು ಕುಸಿದು ಬಿದ್ದು ವಿದ್ಯಾರ್ಥಿಯ ಒಂದು ತಲೆ ಸ್- ಬಲವಾದ ಪೆಟ್ಟು ಬಿದ್ದಿರೋ ಕಾರಣ ಇವತ್ತು ಹಾಸ್ಪಿಟ್ಲಿಗೆ ದಾಖಲಾಗಿದ್ದಾನೆ. ಇದು ಏನಪ್ಪ ಅಂದರೆ ಸ ಕಟ್ಟಡ ಒಂದು ಕಳಪೆ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಇದರಲ್ಲಿ ಶಾಸಕರು ಮತ್ತು ಗುತ್ತಿಗೆದಾರರು ಸಂಪೂರ್ಣವಾಗಿ ಹಣವನ್ನು ಲಪಟಾಯಿಸಿ ಕಳಪೆ ಕಾಮಗಾರಿ ಮಾಡಿರ್ತಾರೆ. ಇವ್ರನ್ನೇ ಹೊಣೆ ಹೊಣೆ ಮಾಡಬೇಕು ಇದರಲ್ಲಿ. ಇದನ್ನು ಪ್ರಕರಣ ದಾಖಲು ಮಾಡಿಕೊಂಡು ಸಂಬಂಧಪಟ್ಟ ಗುತ್ತಿಗೆದಾರರನ್ನ ಪ್ರ- ಮೇಲೆ ಪ್ರಕರಣ ದಾಖಲಿಸಿ ಮತ್ತು ಸಂಬಂಧಪಟ್ಟವರಿಗೆ ಎಲ್ಲ ಇಲಾಖೆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಮತ್ತು ವಿದ್ಯಾರ್ಥಿಗೆ ಆ, ಪ- ಪರಿಹಾರ ಕೊಡಬೇಕು ಮತ್ತು ಸಂಪೂರ್ಣ ಆರೋಗ್ಯ ಒಂದು ವೆಚ್ಚವನ್ನು ಅವರೇ ಭರಿಸಬೇಕು. ಮತ್ತು ಇಲ್ಲಾಂತಂದರೆ ಎಸ್ ಎಫ್ ಐ ತೀವ್ರವಾಗಿ ಹೋರಾಟ ಮಾಡ್ತದ. ಆ, ತಾಲೂಕಾ ಒಂದು ಬಿ ಒ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿ ಕೊಡಬೇಕಾಗತ್ತೆ ಅಂತೇಳಿ ಎಚ್ಚರ ಎಚ್ಚರ ಮಾಡ್ತಾ ಇದೀವಿ.